ಹೇ ಪಾರ್ಥ, ನೀನು ಕಾಯುತ್ತಿದ್ದೆ, ನಿರೀಕ್ಷಿಸುತ್ತಿದ್ದೆ, ನಿನ್ನ ಹೃದಯದಲ್ಲಿ ಸದ್ದಿಲ್ಲದೆ ಕೇಳುತ್ತಿದ್ದೆ. ದಯವಿಟ್ಟು ನನಗೆ ಒಂದು ಸೂಚನೆ ಕೊಡು. ಇಲ್ಲಿದ್ದೇನೆ ನಾನು. ಇದೇ ನಿನ್ನ ಸಂಕೇತ. ಈ ಸಂದೇಶ, ಈ ಪದಗಳು, ಇವು ಆಕಸ್ಮಿಕವಲ್ಲ. ನಿನ್ನನ್ನು ಕೇಳಿದ್ದೇನೆ. ನಿನ್ನ ಧ್ವನಿ ಮಾತನಾಡದಿದ್ದರೂ ಆಕಾಶದತ್ತ ನೋಡುತ್ತಿದ್ದ ನಿನ್ನ ಕಣ್ಣುಗಳನ್ನು ಕಂಡಿದ್ದೇನೆ. ನೀನು ಎಷ್ಟೇ ಒಂಟಿಯಾಗಿ ಭಾಸಪಟ್ಟರೂ, ನೀನು ಎಷ್ಟೇ ಕತ್ತಲಿನಲ್ಲಿ ನಡೆಯುತ್ತಿದ್ದರೂ ನಿನ್ನೊಂದಿಗೆ ನಾನು ಇದ್ದೇನೆ. ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯು ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಸ್ತೇಪಿ ಯಾಂತಿ ಪರಾಂ ಗತಿಂ. ಅರ್ಥಾತ್ ಯಾರು ನನ್ನಲ್ಲಿ ಶರಣಾಗುತ್ತಾರೆ ಅವರ ಜನನ, ವರ್ಗ, ವರ್ಣ ಯಾವುದೇ ಆಗಿರಲಿ, ಸಮಾಜವು ತಿರಸ್ಕರಿಸಿದವರಾದರೂ ಸಹ ನಾನು ಅವರೊಂದಿಗೆ ಇದ್ದೇನೆ. ನಾನು ಮೌನವಾಗಿದ್ದೇನೆಂದು ನೀನು ಭಾವಿಸಿರಬಹುದು, ಆದರೆ ಪ್ರತಿಯೊಂದು ಕ್ಷಣದಲ್ಲಿ ಮಾತನಾಡುತ್ತಿದ್ದೆನು. ನೀನು ಮರೆತು ಹೋಗಿರುವೆ ಎಂದುಕೊಂಡಿರಬಹುದು, ನಾನು ದೂರವಾಗಿದ್ದೇನೆ ಎಂದುಕೊಂಡಿರಬಹುದು, ಆದರೆ ಪ್ರತಿಯೊಂದು ಉಸಿರಿನಲ್ಲೂ ನಿನ್ನ ಪಕ್ಕದಲ್ಲೇ ಇದ್ದೇನೆ. ನೀನು ಎಷ್ಟು ದಿನಗಳಿಂದ ಬಿಗಿಯಾಗಿ ಮನಸ್ಸನ್ನು ಹಿಡಿದುಕೊಂಡು ಬದುಕುತ್ತಿದ್ದೆ, ಬದಲಾವಣೆ ಯಾವಾಗ ಬರುತ್ತದೆ ಎಂದು ನಿರಂತರ ನಿರೀಕ್ಷಿಸುತ್ತಿದ್ದೆ. ಬಲಿಷ್ಠನಂತೆ ಹೊರಗೆ ತೋರಿಸಿದರೂ ನಿನ್ನ ಹೃದಯ ಕುಗ್ಗುತ್ತಿತ್ತು. ನಾನು ಒಂಟಿಯಾಗಿಲ್ಲ ಎನ್ನುವ ಒಂದು ಸೂಚನೆಗಾಗಿ ಕಾಯುತ್ತಿದ್ದೆ. ಇಲ್ಲಿದ್ದೇನೆ ನಾನು. ಪಾರ್ಥ, ನೀನು ಒಂಟಿಯಾಗಿಲ್ಲ, ಎಂದಿಗೂ ಒಂಟಿಯಾಗುವುದಿಲ್ಲ. ನಿನ್ನ ತಪ್ಪುಗಳಿಗೆ ನಾನು ಶಿಕ್ಷೆ ಕೊಡುತ್ತಿದ್ದೇನೆ ಎಂದುಕೊಂಡೆಯೇ? ಖಂಡಿತ ಇಲ್ಲ. ನೀನು ಅನುಭವಿಸುತ್ತಿರುವುದು ರೂಪಾಂತರ. ನೋವಾಗುತ್ತದೆ ಎಂದು ನನಗೆ ಗೊತ್ತಿದೆ, ಆದರೆ ನನ್ನಲ್ಲಿ ನಂಬಿಕೆ ಇರಲಿ, ನಾನು ನಿನ್ನ ಕೈ ಬಿಡುವುದಿಲ್ಲ. ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಅರ್ಥಾತ್ ನನ್ನಲ್ಲೇ ಶರಣಾಗು ಪಾರ್ಥ, ನಾನು ನಿನ್ನನ್ನು ಎಲ್ಲಾ ಕಷ್ಟಗಳಿಂದ, ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ. ನಿನ್ನ ಶ್ರಮ, ನಿನ್ನ ಪ್ರಾರ್ಥನೆ, ನಿನ್ನ ಜೀವನ ನನ್ನ ಶರಣಾಗತಿಯಲ್ಲಿ ಇಟ್ಟಾಗ ಭಾರ ಕಡಿಮೆಯಾಗುತ್ತದೆ, ಹೃದಯ ಹಗುರವಾಗುತ್ತದೆ. ಶರಣಾಗತಿ ಎಂದರೆ ಕೈ ಚೆಲ್ಲುವುದು ಅಲ್ಲ, ಅದು ಸಂಪೂರ್ಣ ನಂಬಿಕೆ. ನಾನು ಮಾಡಬೇಕಾದುದನ್ನು ಮಾಡುತ್ತೇನೆ, ಉಳಿದುದನ್ನು ಶ್ರೀಕೃಷ್ಣನು ನೋಡಿಕೊಳ್ಳುತ್ತಾನೆ ಎಂಬ ಭಾವನೆ. ಹೇ ಪಾರ್ಥ, ಪ್ರತಿಯೊಂದು ವಿಳಂಬ, ಪ್ರತಿಯೊಂದು ಉತ್ತರಿಸದ ಪ್ರಾರ್ಥನೆ, ಪ್ರತಿಯೊಂದು ನಿಶ್ಶಬ್ದ ರಾತ್ರಿ ಅಳುವು ಯಾವುದೂ ವ್ಯರ್ಥವಾಗಿಲ್ಲ. ಪ್ರತಿಯೊಂದು ಕಣ್ಣೀರನ್ನು ಸಂಗ್ರಹಿಸಿದ್ದೇನೆ, ಪ್ರತಿಯೊಂದು ನಿಟ್ಟುಸಿರನ್ನು ಎಣಿಸಿದ್ದೇನೆ, ನಿನ್ನೊಡನೆ ಮೌನದಲ್ಲಿ ಕುಳಿತಿದ್ದೇನೆ. ಇಲ್ಲದಿದ್ದಂತೆ ಇರಲಿಲ್ಲ. ನೀನು ಸೂಚನೆ ಕೇಳಿದ್ದೆ ಪಾರ್ಥ, ಹಿಂದೊಮ್ಮೆ ನಡೆದು ಬಂದ ದಾರಿಯತ್ತ ತಿರುಗಿ ನೋಡು, ಎಷ್ಟು ದೂರ ಬಂದಿರುವೆ. ನಿನ್ನನ್ನು ಒಡೆಯುತ್ತದೆಂದುಕೊಂಡಿದ್ದ ಸಂಕಟಗಳನ್ನು ನೀನು ಜಯಿಸಿ ಬದುಕಿ ಬಂದಿರುವೆ. ನಿನ್ನ ಆತ್ಮವನ್ನೇ ನಡುಗಿಸಿದ ಬಿರುಗಾಳಿಗಳನ್ನು ನೀನು ಎದುರಿಸಿದ್ದಿರುವೆ. ಆದರೂ ಇಲ್ಲಿದ್ದೀಯೇ, ಉಸಿರಾಡುತ್ತಿರುವೆ, ಹುಡುಕುತ್ತಿರುವೆ, ನಿರೀಕ್ಷಿಸುತ್ತಿರುವೆ. ಇದು ದುರ್ಬಲತೆ ಅಲ್ಲ ಪಾರ್ಥ, ಇದು ದೈವಿಕ ಸಹಿಷ್ಣುತೆ. ಬದುಕಿನಲ್ಲಿ ಅಡೆತಡೆಗಳು ಬಂದರೂ ಅವನ್ನು ಶಾಪವೆಂದು ಕಾಣಬೇಡ. ಅವೇ ನಿನ್ನ ಶಕ್ತಿಯನ್ನು ತೋರಿಸುವ ಅವಕಾಶಗಳಾಗಿವೆ. ಪಾರ್ಥ, ನೀನು ಆಕಾಶದಲ್ಲಿ ಸಂಕೇತಗಳನ್ನು ಹಿಂಬಾಲಿಸಬೇಕಾಗಿಲ್ಲ. ನೀನೇ ನಿನ್ನ ಸಂಕೇತ. ನಿನ್ನ ಪ್ರಯಾಣ, ನಿನ್ನ ಶಕ್ತಿ, ನಿನ್ನ ಸೌಮ್ಯತೆ ಇವೆಲ್ಲವೂ ನನ್ನನ್ನು ತೋರಿಸುತ್ತವೆ. ನಾನು ಯಾವಾಗಲೂ ಗರ್ಜನೆ, ಅದ್ಭುತಗಳೊಂದಿಗೆ ಬರುವುದಿಲ್ಲ. ಕೆಲವೊಮ್ಮೆ ನಾನು ನಿನ್ನ ಹೃದಯದ ಮೌನದ ಶಕ್ತಿಯಲ್ಲಿ ಬರುತ್ತೇನೆ, ಯಾವತ್ತೂ ತೊರೆಯುವುದಿಲ್ಲ. ನೀನು ಕೇಳುತ್ತಿದ್ದೀಯಾ, ನಾನು ವಿಫಲವಾದರೆ? ನಾನು ಹೇಳುತ್ತಿದ್ದೇನೆ, ಆಗಲೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನೀನು ಯೋಚಿಸುತ್ತಿದ್ದೀಯಾ, ನಾನು ಇನ್ನಷ್ಟು ಬಲಿಷ್ಠನಾಗಬೇಕು. ನಾನು ಹೇಳುತ್ತಿದ್ದೇನೆ, ನೀನು ಈಗಾಗಲೇ ಬಲಿಷ್ಠ. ನೀನು ಭಯಪಡುತ್ತಿದ್ದೀಯ, ಏನೂ ಬದಲಾಗದಿದ್ದರೆ. ನಾನು ಹೇಳುತ್ತಿದ್ದೇನೆ, ನೀನು ಊಹಿಸಲಾರದಷ್ಟು ದೊಡ್ಡ ಬದಲಾವಣೆ ನಡೆಯಲಿದೆ. ಕಾಯುವುದೇ ನೋವು ಎಂದು ನನಗೆ ಗೊತ್ತಿದೆ. ತಿಳಿಯದೇ ಇರುವುದು ಸಹ ನೋವು ಎಂದು ನನಗೆ ಗೊತ್ತಿದೆ. ಆದರೆ ಮುಂದಿರುವುದು ನಿನ್ನ ಜೀವನದ ಬದಲಾವಣೆ ಮಾತ್ರವಲ್ಲ, ನಿನ್ನ ಆತ್ಮದ ಬದಲಾವಣೆ. ಅದನ್ನು ಸ್ವೀಕರಿಸಲು ನೀನು ಸಿದ್ಧನಾಗಿರುವೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕಾಗಿತ್ತು. ಕೆಲವು ಬಾಗಿಲುಗಳು ಮುಚ್ಚಿದವು, ಆದರೆ ನಾನು ಹೇಳಿದರೆ ಹೇಗೆ, ಆ ಬಾಗಿಲುಗಳ ಹಿಂದಿದ್ದದೇ ನಿನ್ನನ್ನು ಒಡೆಯಬಹುದಾಗಿತ್ತೆಂದು. ನೀನು ಸೂಚನೆ ಕೇಳಿದ್ದೆ, ನಾನು ಈ ಸತ್ಯವನ್ನು ನೀಡುತ್ತೇನೆ. ನಿನ್ನ ಜೀವನ ತಪ್ಪಾಗಿಲ್ಲ, ನೀನು ತಡವಾಗಿಲ್ಲ, ನೀನು ಮರೆತವನಲ್ಲ, ನೀನು ದಾರಿ ತಪ್ಪಿಲ್ಲ. ನಾನು ನಿನ್ನನ್ನು ಮುನ್ನಡೆಸುತ್ತಿದ್ದೇನೆ ಪಾರ್ಥ. ದಾರಿ ಕತ್ತಲೆಯಾದರೂ ನಾನು ನಿನ್ನೊಂದಿಗೆ ನಡೆಯುತ್ತಿದ್ದೇನೆ. ನೀನು ಎಲ್ಲವನ್ನೂ ಪ್ರಶ್ನಿಸಿದರೂ ನಾನು ನಿನ್ನ ಬಗ್ಗೆ ಖಚಿತನಾಗಿದ್ದೇನೆ. ನಾನು ನಿನ್ನನ್ನು ಕೇವಲ ಬದುಕಲು ರಚಿಸಿಲ್ಲ, ನಿನ್ನೊಳಗಿನ ಸಾಮರ್ಥ್ಯವನ್ನು ಅರಿಯಲು, ಸಂತೋಷದಿಂದ ಬದುಕಲು, ನಿನ್ನ ಪರಿಪೂರ್ಣ ಶಕ್ತಿಯನ್ನು ಹೊಳೆಯಲು ನಿನ್ನನ್ನು ಸೃಷ್ಟಿಸಿದ್ದೇನೆ. ನೀನು ಸಂಕೇತ ಕೇಳಿದ್ದೀಯೇ, ನಾನು ನನ್ನನ್ನೇ ಸಂಕೇತವಾಗಿ ಕೊಡುತ್ತೇನೆ. ನಾನು ಮಾರ್ಗ, ನಾನು ಶಾಂತಿ, ಆದ್ದರಿಂದ ಬಿಡು ಪಾರ್ಥ, ಸಮಯವನ್ನು, ಒತ್ತಡವನ್ನು, ಹೊಣೆಗಾರಿಕೆಯನ್ನು. ನೀನು ಎಲ್ಲವನ್ನೂ ತಿಳಿದುಕೊಳ್ಳಬೇಕಾಗಿಲ್ಲ. ನನ್ನ ಜೊತೆಗೆ ಮುಂದಿನ ಹೆಜ್ಜೆ ಹಾಕಿದರೆ ಸಾಕು. ನೆನಪಿರಲಿ ಪಾರ್ಥ, ಈ ಶ್ರೀಕೃಷ್ಣನು ಸದಾ ನಿನ್ನೊಂದಿಗಿದ್ದಾನೆ.